ಮುಂದೆ
Hi guys, welcome back to our Vidhwani YouTube channel.
ನಮಸ್ಕಾರ, welcome back to our Vidhwani YouTube channel.
ಇವತ್ತೇನಪ್ಪ ಅಂತಂದರೆ ಮೈಸೂರಿಗೆ ಬಂದಿದ್ದೀವಿ.
ಬಂದಿದ್ದೀವಿ
ಸುಮ್ಮನೆ ಹಂಗೆ ರಜೆ ಇತ್ತು ಬಂದಿದ್ವಿ.
ಹ್ಞೂ
ಇವತ್ತು ನಾ ವ್ಲಾಗ್ ಏನಪ್ಪ ಅಂದರೆ Mysuru.
Mysuru, a day in Mysuru.
ಹೇಗೆ ಮೈಸೂರು? ಹಾಂ, let's go.
Okay guys, keep watching. Thank you.
Thank you. ಮೈಸೂರಿಗೆ ಬಂದ್ಬಿಟ್ಟು ಕಾರಲ್ಲಿ ಈ ಸಾಂಗ್ ಕೇಳಲಿಲ್ಲ ಅಂತಂತಂದರೆ ಮಜಾ ಇರಲ್ಲ.
ನಿಮಗೆ
ಅದ್ಯಾವ ಸಾಂಗ್ ಗೊತ್ತಾ? ಇವಾಗ ಕೇಳಿ.
Bye.
Man ಸ್ಮ್ಯಾನ್ come on man, come on man. ಎಂತ ಮಾತಾಡೋದು ಇವಾಗ? ತಿನ್ನೋದಕ್ಕಂತ ಬಂದಿದ್ದೀವಿ, ತಿಂದ್ಬಿಟ್ಟು ಮತ್ತೆ ಹೋಗೋಣ ಮೈಸೂರು ನೋಡೋಕ್ಕೆ. ಹ್ಞೂ
ಸೊ
ಇವಾಗ ಊಟ ಮುಗಿಸ್ಕೊಂಡು
ಅರಮನೆ ಕಡೆ ಟ್ರಾವೆಲಿಂಗ್,
ಅರಮನೆ ಕಡೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಅರಮನೆ ನೋಡಿಬಿಟ್ಟು
ಫೋಟೋಸ್ ಗೀಟೋಸ್ ತಗೊಂಡು
ಮತ್ತೆ ಎಲ್ಲಿ ಅಂತ ಹೇಳ್ತೀವಿ, ಬನ್ನಿ.
ಸ್ವಲ್ಪ ಫ್ಲೆಕ್ಸ್ ಮಾಡಿ ನೆಕ್ಸ್ಟ್ ಅಲ್ಲಿ ಅಂತ ಸಿಗ್ತೀವಿ.
ಸಿಗ್ತೀವಿ ಸಿಗ್ತೀವಿ.
ಇವತ್ತು ನನ್ನ ಐಫೋನ್ ಸಿಕ್ಸ್ಟೀನ್ ಕೆಳಗಡೆ ಬಿದ್ದು
ಹಾಂ ಹಾಂ ಮುರಿದೋಗ್ತಿತ್ತು.
ಮುರಿದೋಗ್ತಿತ್ತು.
ಬಂದ ಬಂದ ಅಣ್ಣ ಬಂದ. ಹಾಂ
ಮಾಮ ಮಾಮ ಬರ್ತಾ ಇದ್ದೀನಿ ನೋಡಿ, ಬೆಂಗಳೂರು ಮೈಸೂರು. ಹ್ಞೂ ಲ್ಯಾಂಡ್ ಏರಿಯಾ ಪ್ಲಸ್ ಇನ್ನೊಂದು ಜನ ಮೃದುವಾಗಿರ್ತಾರೆ.
ಹ್ಞೂ ಮೃದುವಾಗಿ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇರ್ತಾರೆ.
ಆಮೇಲೆ ಮೈಸೂರು ನೋಡೋಕೆ ಚೆನ್ನಾಗಿರುತ್ತೆ.
ಹಾಂ,
ಇಲ್ಲಿ ಮಲ್ಲಿಗೆ ಹೂವು ಫೇಮಸ್ಸು.
ಆಮೇಲೆ ಗಿಜಿ ಗಿಜಿ ಇರೋದಿಲ್ಲ, ಎಲ್ಲ ಅಗಲ ಅಗಲ ರೋಡ್ಗಳು ಎಲ್ಲ.
ಆಗಿನ ಕಾಲದಲ್ಲೂ ಈ ಮೈಸೂರು
ಅಂದರೆ ಸಮುದ್ರದಲ್ಲಿ ಮೀನು ತೇಲಾಡ್ದಂಗೆ ಮೈಸೂರಲ್ಲಿ ಆರಾಮ್ಸರಿ ನಾವು ತೇಲಾಡ್ಬೋದು.
ಹೊಡೀರೋ ಚಪ್ಪಾಳೆ.
ಸಾಧನೆ ತೋರಿದ ನಿಮಗೆ ಸಾವಿರ ಸಾವಿರ ಚಪ್ಪಾಳೆ.
ಕೊನೆಗೆ ಯಾರಾದ್ರೂ
ರಾಜರು ಚೆನ್ನಾಗೆ ಪ್ಲಾನ್ ಮಾಡಿದ್ದಾರೆ ಸಿಟಿನ್ ಕಟ್ಟೋದಿಕ್ಕೆ.
ಅಲ್ಲ, ಯಾರಾದ್ರೂ ಬೆಂಗಳೂರಲ್ಲಿ
ಅವರು ನಮ್ಮ ಬ್ಲಾಗರ್ ಅಲ್ಲ, ನಮ್ ಬ್ಲಾಗ್ ನೋಡೋರು ಏನ್ ಅನ್ಕೋತಾರೆ, ಇವ್ರೇನ್ ನೋಡ ಇದೇನ್ ಬ್ಲಾಗ್ ಮಾಡ್ತಿದಾರೆ ಇಲ್ಲ ಮೈಸೂರ್ ಬಗ್ಗೆ
ಇನ್ಫಾರ್ಮೇಶನ್ ಕೊಡ್ತಾ ಇದಾರ.
ಇನ್ಫಾರ್ಮೇಶನ್ ಕೊಡ್ತಾ ಇದಾರ ಅಂತ. ಮಸ್ತ.
ಅಲ್ಲ, ಯಾರಾದ್ರೂ ಬೆಂಗಳೂರಲ್ಲಿ I T ಕೆಲಸ ಮಾಡಿ ಸಾಕಾಗೋಯ್ತು ಜೀವನ ಅಂದ್ರೆ ಮೈಸೂರಿಗೆ ಬಂದು ಸೆಟ್ಲ್ ಆಗ್ಬೋದು.
ಹಂಗೆ ಇಲ್ಲಿ ಮುಂದೆ
ಆ ಥರ ಇದೆ. ಹಾ, ಸೆಟ್ಲ್ ಆಗ್ಬೋದು.
ನಾನು ಸಿ ಆಗಿ ಸೆಟ್ಲ್ ಆಗ್ತೀನಿ. ಮೈಸೂರು ಅರಮನೆ.
ಮೈಸೂರು ಅರಮನೆ ಇನ್ನೇನು ದಸರಾ ಕೆಲವೇ ದಿವಸಗಳು. ಇಲ್ಲಿ ಅದ್ಧೂರಿಯಾದ ದಸರಾ.
ಸೊ
ಫೈನಲಿ ಬಂದ್ವಿ. ಇವತ್ತು ಸಂಡೇ ಆಗಿರೋದ್ರಿಂದ ಫುಲ್ಲು ರಶ್ ಇದೆ.
ಜನ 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 ಜನ. ನಾವಿಬ್ರು ತರ ಗಾಗಲ್ಸ್ ಎಲ್ಲ ಹಾಕೊಂಡು ಶೋಕಿ ಎಲ್ಲ.
ಶೋಕಿ ಮಾಡ್ತಾ ಇದೀವಿ, ಶೋಕಿ. ಅಣ್ಣ
ನಮಸ್ಕಾರ ಕನ್ನಡ.
ಒಳಗಿಡ ಪರ್ಸಕ್ ಹೋಗಲ್ಲ.
ನಮಸ್ಕಾರ ಕಣಣ್ಣ. ಮಳೆ ಬರ್ತಾ ಇದೆ ಜೋರಾಗಿ,
ಮಳೆಯೇ ಮಳೆಯೇ ಅಂಬೆಗಾಲ ಇಡುತ್ತಾ. ನಾವಿಲ್ಲಿ ಕಾಲೇಜ್ ಟ್ರಿಪ್ ಬಂದಿದ್ವಿ ಗೈಸ್.
ಎಲ್ಲರೂ ಬರ್ತಾರೆ.
ಅಂದ್ರೆ ನಾವು ಮುನ್ನಾರ್ಗೆಲ್ಲ ಹೋಗಿದ್ವಿ. ಅಂತವೇ ಈ ಕಡೆ ಬಂದ್
ಫ್ರೆಂಡ್ಸ್, ಇವಾಗ ಅರಮನೆನ ನೋಡಿದ್ವಿ, ಮೈಸೂರು ಅರಮನೆ ನೋಡ್ಬಿಟ್ಟು ಅಲ್ಲಿಂದ ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿಂದ ವಾಪಸ್ ಡೈರೆಕ್ಟ್ ಬೆಂಗಳೂರು.
ಹರೇ ಕೃಷ್ಣ.
ಹರೇ ಕೃಷ್ಣ. ಇವರು ಮಲ್ಕೊಂಡ್ಬಿಟ್ಟಿದ್ದಾರೆ. ಓಯ್
ನಿಜ ಮಾಡ್ತಿರೋದು.
ಯಾ, ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ.
ಹ್ಮ್ ಮೊದ್ಲಿಗೆ
ನಾವು ಓಡಿಸ್ಲೇನ?
ಯಾ
ಕಾರ ಬಾ. ನಾ ಹೇಳೋದು, ನಾನು ಆಕೆ ಬಸ್ಸಿಗೆ ಹೋಗ್ಬಿಡ್ತೀವಿ, ನೀವಿಬ್ರು ಬರೀ ಗಂಡ ಹೆಂಡತಿ.
ಹ್ಞೂ ಅಯ್ಯಪ್ಪೋ.
ಹೊಸನ್ನ ತೊಗೊಂಡು ಹೋಗ್ತೀನಿ, ಸುಮ್ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ.
ನಿನ್ನೆ ರಾತ್ರಿ ಅರ್ಧ ನಾನೇ ಓಡಿಸಿದ್ದು.
ಹೌದಾ?
ಹಾ, ಇಲ್ಲ. ಸರ್.
ಇಲ್ಲಲ್ಲ, ಜೀರೋ ಪಾಯಿಂಟ್.
ಇಲ್ಲದ.
ಅಣ್ಣ, ಇವಾಗ ನಾನ್ ಕೇಳಿದ್ದೆ ಮಹಾಭಾರತಕ್ಕ ಮತ್ತೆ ಚಾಮುಂಡಿ ದೇವಿಗೆ ಏನೋ ಲಿಂಕ್ ಅದಂತ. ಲಿಂಕ್ ಅದನ ಏನಾದ್ರು ಸ್ವಲ್ಪ ಏನಾದ್ರು ಹೇಳ್ರಿ.
ಇದು ಮಹಾಭಾರತಕ್ಕೆ ಇಡೀ ಮೈಸೂರು ಮತ್ತೆ ಚಾಮುಂಡಿ ಬೆಟ್ಟ ಎರಡೂ ಇತಿಹಾಸವ. ಏನು ಅಂದ್ರೆ ಯದುವೀರರು ಅಂತ ಕರಿತೀವಿ. ಆ ಯದುವೀರರು ಅಂದ್ರೆ ಯದು ವಂಶಸ್ಥರು ಅಂತ, ಅಂದ್ರೆ ಕೃಷ್ಣನ ವಂಶಸ್ಥರು ಅಂತ. ಈಗಿನ ಮೈಸೂರು ರಾಜರು ಅವರು ಕೃಷ್ಣನ ವಂಶಸ್ಥರು ಅಂತ ನಮ್ಮ ಹಿರಿಯರೊಬ್ರು ಹೇಳಿದ್ರು. ಅದಾದ್ಮೇಲೆ ಇದು ಈ ಚಾಮುಂಡಿ ಬೆಟ್ಟ ಆ ದುರ್ಗಾ ಸ್ತುತಿಯಲ್ಲಿ ಬರ್ತದೆ. ಏನು ಅಂತಂದ್ರೆ ವಿರಾಟ ನಗರಂ ರಮ್ಯಂ ಗಚ್ಚಮಾನೋ ಯುಧಿಷ್ಠಿರ ಅಂತ ಹೇಳಿ. ಅಂದ್ರೆ ಆ ಯುದ್ಧಕ್ಕೆ ಹೋಗ್ಬೇಕಾದ್ರೂ ಅಥವಾ ಯುದ್ಧದಿಂದ ಬಂದ ಮೇಲೋ ದುರ್ಗಾದೇವಿಗೆ ಬಂದು ಶಸ್ತ್ರಗಳ ಸಮರ್ಪಣೆ ಅಥವಾ ಅರ್ಪಣೆಗಳನ್ನ ಮಾಡಿ ಇಲ್ಲಿ ಆ ಯುದ್ಧವನ್ನ ಗೆಲ್ತೀವಿ, ಗೆಲ್ಲೋಕೆ ನಿನ್ನ ಅನುಗ್ರಹ ಬೇಕು ಅಂತ ಹೇಳಿ ಇಲ್ಲಿ ಸಂಕಲ್ಪ ಮಾಡಿಕೊಂಡು ಹೋಗ್ತಾರೆ ಅಂತ ನಂಗೆ ಒಬ್ರು ಹಿರಿಯರು ಹೇಳಿದ್ರು. ಆ ರೀತಿಯಾಗಿ ಮಹಾಭಾರತಕ್ಕೂ ಮೈಸೂರಿಗೂ, ಮಹಾಭಾರತಕ್ಕೂ ಭೂಮಿಗೂ ತುಂಬಾ ಸಂಬಂಧಗಳಿವೆ. ಆದ್ರೆ ವಿಶೇಷ ಮೈಸೂರಕ್ಕೆ ತುಂಬಾ ಸಂಬಂಧ.
ಅರ್ಥ ಆಯ್ತಾ?
ಆಯ್ತಾ?
ಅರ್ಥ ಆಯ್ತಾ?
ಆಯ್ತು ಆಯ್ತು.
ಕಾರು ಮತ್ತು ದ್ವಿಚಕ್ರ ವಾಹನಗಳ ನಿಲುಗಡೆ ದಾರಿ.
వచ్చిಂదా? ಚಿಂದಮ್ಮ వచ్చిಂದಮ್ಮ. ಇವಾಗ ಎಂಟ್ರಿ ಆಯ್ತು ಚಾಮುಂಡಿ ಬೆಟ್ಟ. ರಾಮ ರಾಮ. ಚಾಮುಂಡಿ ಬೆಟ್ಟ ಒಳಗಡೆ ಪಾರ್ಕಿಂಗು. ಗಾಡಿನ ಪಾರ್ಕ್ ಮಾಡಿಬಿಟ್ಟು ಚಾಮುಂಡಿ ತಾಯಿ ದರ್ಶನಕ್ಕೆ ಹೋಗಿ ಬರೋಣ. ಬಾ
ಬರ್ರಿ.
ಬಾ.
ಈ ತರ ಸ್ವಾಗತ.
ಯಾರಿಗುಂಟು ಯಾರಿಗಿಲ್ಲ, ಯಾರಿಗುಂಟು. ಯಾ ಇಷ್ಟನ್ ಬೇಕಾ? ಇವಾಗ
ಇವಾಗ ನಾವು ಚಾಮುಂಡಿ
ಬೆಟ್ಟಕ್ಕೆ ಬಂದಿದ್ದೀವಿ. ಪಾರ್ಕ್ ಆಯಿತು. ಮೇಲೆ ಹೋಗ್ಬಿಟ್ಟು ದರ್ಶನ ಮಾಡಿಬಿಟ್ಟು ಹಂಗೆ ಸೀದಾ
ಎಲ್ಲರೂ ಕಮೆಂಟ್ ಹಾಕ್ಬಿಡ್ತಾರೆ ಈ ತರ ಬಟ್ಟೆ ಒಳಗೆಲ್ಲ ಹೋಗ್ತೀರಾ ನೀವು.
ಬೆಂಗಳೂರು ಕೆರೆಗೆ ಹೋಗೋಣ. ಏನಿಲ್ಲ ನೋಡಿ ಫ್ರೆಂಡ್ಸ್, ದರ್ಶನ ಮಾಡೋಕ್ಕೆ ಭಕ್ತಿ ಮುಖ್ಯ, ಬಟ್ಟೆ ಮುಖ್ಯ ಅಲ್ಲ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
<laughs> ಅಲ್ವಾ? ಎಂತ ಎಂತ ಸಹ ಇಲ್ವಾ? ಯಾ ನಡೀರಿ ಹೋಗೋಣ ಬಾ. ಓಕೆ, ಬಂದ್ವಿ, ಮೇಲೆ ಬೆಟ್ಟಕ್ಕೆ ಬಂದಿದ್ದೀವಿ. ಇವಾಗ ಒಳಗಡೆ ಅಂತೂ ದರ್ಶನ ಮಾಡ್ಸೋಕ್ಕಾಗಲ್ಲ, ಸೊ
ಇಲ್ಲಿ ಗೋಪುರ ದರ್ಶನ ಮಾಡ್ಕೊಳ್ಳಿ.
ಗೋಪುರ ದರ್ಶನ ಮಾಡಿಸ್ತೀವಿ, ಮಾಡ್ಕೊಂಬಿಡಿ. ಅದು ಗುದ್ದಲ್ಲ. ಯಾ ಗೋಪುರ ದರ್ಶನ ಮಾಡ್ಕೊಂಡ್ರೆ ಒಳಗಡೆ ದೇವಿ ದರ್ಶನ ಮಾಡಿದಷ್ಟೇ ಒಂದು ಪುಣ್ಯ ಸಿಗುತ್ತೆ.
ಹಾಯ್ ಫ್ರೆಂಡ್ಸ್, ಇವಾಗ ಏನಂತಂದರೆ ಆಯಿತು, ಮೈಸೂರಿಂದ ವಾಪಸ್ ಬೆಂಗಳೂರು ಹೊರಟಿದ್ದೀವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, thank you. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ಒಂದು ವೀಡಿಯೋಗೆ ಸಿಗ್ತೀನಿ. ಬಾಯ್.